ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ, ಇದು ಲಾಸ್ಟ್ ವೀಡಿಯೋದ ಕಂಟಿನ್ಯೂಷನ್ ಆಗಿತ್ತು. ನಿನ್ನೆ ಒಂದು ಸ್ವಲ್ಪ ಫಂಕ್ಷನ್ ಇತ್ತು ಒಂದು, ಹೋಗಿ ಬಂದಮೇಲೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಂಗಾಗಿ ನಾನು ವೀಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ರತಿದಿನ ವೀಡಿಯೋಸ್ನ ಹಾಕ್ಬೇಕಂತ ಅಂದ್ಕೊತಿದ್ದೀನಿ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಸಾಕಾಗ್ತಿಲ್ಲ. ಮೊಬೈಲೆಲ್ಲ ಜಾಸ್ತಿ ಯೂಸ್ ಮಾಡಿದ್ರೆ ಸ್ವಲ್ಪ ತಲೆನೋವೆಲ್ಲ ಬರ್ತಿದೆ. ಹಂಗಾಗಿ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಇದು ಲಾಸ್ಟ್ ವೀಡಿಯೋದ ಕಂಟಿನ್ಯೂಷನ್ ಆಗಿರುತ್ತೆ. ನಮ್ಮ Certificate day ದಿನ ಸಂಜೆ ಒಬ್ಬರು ಬಂದು ಅಮ್ಮ ಮಗಳು makeup ಎಲ್ಲ ಮಾಡಿಸ್ಕೊಂಡು ಹೋದರು ಅಂತ ಹೇಳಿದ್ನಲ್ಲ, ಈಗ ಅವರು ನೈಟ್ ನಮ್ಗೆ ತುಂಬಾ ಇಷ್ಟ ಆಯಿತು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಒಳ್ಳೆ ಕಾಂಪ್ಲಿಮೆಂಟ್ಸ್ ಎಲ್ಲ ಬಂತು ಅಂತ ಹೇಳಿದ್ರು. ಹಾಗಾಗಿ ಮಾರ್ನಿಂಗ್ ಕೂಡ ಮಾಡಿಕೊಡಿ ಅಂತ ಫೋನ್ ಮಾಡಿದರು. ಸರಿ ಆಯಿತು ಬನ್ನಿ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಇವಾಗ ನಾನು ಫಸ್ಟು ಬಂದು ಅವ್ರ ಮಗಳಿಗೆ makeup ನ ಮಾಡಿಕೊಟ್ಟೆ. ಅವರು ಸ್ಯಾರಿ ಅಲ್ಲ, ಅವ್ರದ್ದು ಡ್ರೆಸ್ ಮ್ಯಾಚಿಂಗ್ I shadow ಕೇಳಿದ್ರು. ಆಯಿತು ಅಂದ್ಬಿಟ್ಟು ಅವ್ರು ಕೇಳಿದ ಥರನೇ ಮಾಡಿಕೊಟ್ಟೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರೆ ಅಲ್ಲ. ಫುಲ್ಲು ಸೈಲೆಂಟಾಗಿ ಕೂತ್ಕೊಂಡು ಎಷ್ಟು ನೀಟಾಗಿ ರೆಡಿ ಮಾಡಿಸ್ಕೊಂಡ್ರು. ಫೈನಲಾಗಿ ಖುಷಿಯಾಗಿ ಹೋದರು ಅಮ್ಮ ಮಗಳು ಇಬ್ಬರೂ. ನನಗೂ ಕೂಡ ಖುಷಿ ಆಯಿತು. ಹಾಗೆ ನೆಕ್ಸ್ಟ್ ಡೇ ನಮ್ಮದು ಫೋರ್ತ್ ಬ್ಯಾಚ್ ಸ್ಟಾರ್ಟ್ ಆಯಿತು. ಈ ಒಂದು ಬ್ಯಾಚ್ದು ಆಲ್ಮೋಸ್ಟ್ ಈಗ 5 ಮೆಂಬರ್ಸ್ ಇದ್ದಾರೆ. ಬಟ್ ಡೇ 1ಗೆ 4 ಮೆಂಬರ್ಸ್ ಅಷ್ಟೇ ಬರೋಕ್ಕಾಗಿದ್ದಿದ್ದು. ಇನ್ನೊಬ್ಬರು ಈ ಒಂದು ವಿಡಿಯೋನ ನೋಡಿಬಿಟ್ಟು ನಾನು Instagramಲ್ಲಿ ಪೋಸ್ಟ್ ಮಾಡಿದ್ದೆ, ಶುರುವಾಗಿದೆ ಅಂದ್ಬಿಟ್ಟು. ಅದನ್ನು ನೋಡಿ ನೆಕ್ಸ್ಟ್ ಡೇ ಒಬ್ಬರು ಬಂದರು. ಬಟ್ ಒಬ್ರಿಗೆ ಮಗುದು ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ಒಂದು 2 ಡೇಸ್ ಆಲ್ರೆಡಿ ಲೀವ್ ತೊಗೊಂಡಿದ್ದಾರೆ. ಬಟ್ ನೋಡಬೇಕು ಕಂಟಿನ್ಯೂ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಸ್ವಲ್ಪ ಅವ್ರದ್ದು ಅದೇ ಮಗುನ ಕರ್ಕೊಂಡು ಬರ್ತೀವಿ ಅಂತ ಫಸ್ಟೇ ಅವರು ಕೇಳ್ಕೊಂಡಿದ್ರು, ಬರ್ಬೋದಾ ಅಂತ. ಸರಿ ಆಯಿತು ಬನ್ನಿ, ಜಾಸ್ತಿ ಜನ ಏನಿಲ್ವಲ್ಲ, ಹಂಗಾಗಿ ಹೇಗೋ ಮ್ಯಾನೇಜ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಸರಿ ಅಂತ ಒಪ್ಕೊಂಡಿದ್ದೆ ನಾನು ಕೂಡ. ಹಂಗಾಗಿ ಮೊದಲನೇ ದಿನ ಕರ್ಕೊಂಬಂದಿದ್ರು. ನೋಡಬೇಕು ನೆಕ್ಸ್ಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಮೊದಲನೇ ದಿನದ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ನಿಮಗೆ ಆ್ಯಡ್ ಮಾಡ್ತೀನಿ ಹೇಗಿತ್ತು ಅಂತ.
ಕೆಲಸ ಸಿಗುತ್ತಾ ಅಂತ ಅನ್ಕೋಬಹುದು, ಸಿಕ್ಕೇ ಸಿಗುತ್ತೆ. ಈಗ ಮಾಡಿಸ್ಕೊಳ್ಳೋರು ಜಾಸ್ತಿ ಆಗ್ತಿರೋದಕ್ಕೆ ಮಾಡೋರು ಜಾಸ್ತಿ ಆಗ್ತಿರೋದು. ಒಂದ್ ಮದ್ವೆ ಅಂದ್ರೆ ಸುಮಾರು ಅದರಲ್ಲಿ 15ರಿಂದ 20 ಜನ ಅಂತೂ ರೆಡಿ ಆಗಿರ್ತಾರೆ. ಅಷ್ಟು ಜನ ರೆಡಿ ಆಗಕ್ಕೆ 4ರಿಂದ 5 ಜನ ಅಂತೂ ಬಂದಿರ್ತಾರೆ ಮ್ಯಾಕ್ಸಿಮಮ್. ನೀವು ಸುಮ್ನೆ ಒಂದ್ ಗೆಸ್ ಮಾಡಿ, ಎಷ್ಟ್ ಜನ ನೋಡಿರ್ತೀರಾ ಒಂದು ಮದ್ವೆ makeup ಆರ್ಟಿಸ್ಟ್? ಅಲ್ಲ, ಎಷ್ಟ್ ಜನ ಬರ್ಬೋದು ಒಂದ್ ಮದ್ವೆಗೆ ಗೆಸ್ ಮಾಡಿ?
10 ಜನ.
ನೋಡಿದ್ವಿ ನಾವು.
ಚೆನ್ನಾಗಿ. ಒಂದ್ ಮದ್ವೆ ಅಂದ್ಮೇಲೆ ಎಷ್ಟ್ ಜನ ಇರ್ಬೋದು?
4 5. 4 5.
ನಾನು ಮಾಚೋಳ್ಳಿಗೆ ಹೋಗಿದ್ದೆ, ಈಗ ಒಂದ್ 6 ಮಂತ್ಸ್ ಆಗಿರ್ಬೋದು ಅನ್ಕೊಂತೀನಿ. ನಾನು ಹೋಗಿದ್ದು ಹುಡುಗನ್ ಅತ್ತಿಗೆ ಅಂದಿರಿಗೆ ರೆಡಿ ಮಾಡಕ್ಕೆ. ನಾವು ನಾನ್ ಬ್ರೈಡ್ಗೆ ಹೋಗಿದ್ದು, ಏನು ನಮ್ಗೆ ಬ್ರೈಡೇ ಬೇಕು ಅಂತಾನೆ ಏನಿಲ್ಲ. ಸ್ಟಾರ್ಟಿಂಗ್ ಅಲ್ಲೂ ಅದು ಕಷ್ಟ ಸ್ವಲ್ಪ ಸಿಗೋದು, ಬ್ರೈಡ್ಸ್ಗಳು ಒಪ್ಸೋದ್ ಕಷ್ಟ. ನಾನ್ ಬ್ರೈಡಲ್ ವರ್ಕ್ಗಳು ಸಿಗುತ್ತೆ, ಸಿಕ್ಕಿದನ್ ಮಾಡ್ಬೇಕು, ಬಿಡಲ್ಲ ಅನ್ಬಾರ್ದು. ಅವ್ರನ್ನ ಕನ್ವಿನ್ಸ್ ಮಾಡಿ ಒಂದ್ ಸ್ವಲ್ಪ ತುಂಬಾ ಕಡಿಮೆಗೂ ಮಾಡೋಲ್ಲ. ನಮ್ ಪ್ರಾಡಕ್ಟ್ಸ್ ದುಡ್ಡು ಬರುತ್ತೆ ಅಂದ್ರೆ ಅಷ್ಟಕ್ಕಾದ್ರೂ ಓಕೆ. ಸ್ಟಾರ್ಟಿಂಗ್ ಅಲ್ಲೇ 10,000 20,000 ದುಡಿತೀವಿ ಅನ್ನೋದು ಕಷ್ಟ ಆಯ್ತು. ಒಂದ್ ನಮಗೊಂದು ವರ್ತ್ ಅಂತ ಅನ್ಸುತ್ತೆ, ಪರವಾಗಿಲ್ಲ ನಾವ್ ಅಲ್ಲಿ ಹೋಗಿ ಮಾಡೋದಕ್ಕೆ ಮರ್ಯಾದೆ ಇದೆ ಅಂದ್ರೆ ಮಾಡ್ಬೋದು. ನಾನು ಹೋಗಿದ್ ಕಡೆ 11 ಜನ makeup ಆರ್ಟಿಸ್ಟ್ ಬಂದಿದ್ರು ಒಂದ್ ಮದ್ವೆಗೆ. ಒಂದೊಂದ್ ಫ್ಯಾಮಿಲಿ ಅವ್ರು ಒಬ್ಬೊಬ್ರು ಕರ್ಸ್ಬಿಟ್ಟವ್ರೆ. ಆತರ ಹಂಗ್ ಮಾಡಿಸ್ಕೊಳ್ಳೋರು ಇರೋದ್ರಿಂದಾನೇ ಈಗ ಮಾಡೋರು ಹೆಚ್ಚಾಗ್ತಿರೋದು. ಈಗ ಬೆಂಗಳೂರಲ್ಲೆಲ್ಲ ನೋಡಿರ್ತೀರ, ಒಂದೊಂದ್ ಬ್ಯಾಚಲ್ಲಿ 30-40 ಜನ ಆಚೆ ಬರ್ತಾವ್ರೆ ಅಲ್ವಾ? ಅದ್ರಲ್ಲಿ ಒಂದ್ 20 ಜನ 30 ಜನ ಆದ್ರೂ ಮಾಡಲ್ವಾ?
ನಾವು ತುಂಬಾ ಜಾಸ್ತಿ.
ಈಗ ಅಷ್ಟೊಂದು ದುಡ್ಡು ಕೊಟ್ಟು ಕಲ್ತ ಮೇಲೆ ಪ್ರಾಡಕ್ಟ್ಸ್ ತಗೊಂಡ್ಮೇಲೆ ಸುಮ್ನೆ ಆಗಿರ್ತಾರೆ. ಈಗ ನಿಮಗೆ ನಿಮ್ ಫ್ಯಾಮಿಲಿಯಲ್ಲಿ ಆದ್ರೂ ಮಾಡೋ ಅಂತ ಸಿಕ್ಕೇ ಸಿಗುತ್ತೆ ಆಯ್ತಾ? ಆ ಒಂದು ತಲೆಯಿಂದ ತೆಗೆದ್ಬಿಡಿ, ಓ ನಮ್ಗೆ ಕೆಲಸ ಸಿಗುತ್ತೋ ಇಲ್ವೋ, ಕಲ್ತ್ಬಿಟ್ಟಿದೀನಿ ಏನ್ ಮಾಡೋದು ಅಂತ ಅದನ್ನ ಇಟ್ಕೊಳಕ್ಕೆ ಹೋಗ್ಬೇಡಿ. ನಿಮ್ ಪ್ರಯತ್ನ ನೀವು ಮಾಡ್ತಾ ಇರ್ಬೇಕಷ್ಟೆ. ಅದ್ ಅವಾಗ ಯಾವಾಗ ನಿಮಗೆ ಸಿಗ್ಬೇಕು ಅನ್ನೋದು ಬರುತ್ತೆ, ಬಂದೇ ಬರುತ್ತೆ. ಕಷ್ಟ ಪಡೋರ್ಗೆ ಯಾವತ್ತೂ ಮೋಸ ಆಗಲ್ಲ. ಅದ್ ನಾನ್ ತುಂಬಾ ನಂಬಿದೀನಿ. ನನ್ನ ಲೈಫಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಆಗೈತೆ ಆಯ್ತಾ? ಈಗ ಬೆಳಿಗ್ಗೆಯಿಂದ ನಾನು ಇವತ್ತು ಆರಾಮಾಗಿ ಈಗ ನಿಂತಿದ್ದೀನಿ ಅಷ್ಟೇ ಆಯ್ತಾ? ಊರಿಂದ ಬಂದು 9 ಗಂಟೆ ಮನೆಗ್ ಬಂದಾಗ ಒಂದೇ ಸಮ ಗೊತ್ತಾ, ಇಲ್ಲೇ ಬಂದು ಎಲ್ಲ ಆದ್ಮೇಲೆ ನಾನು ಕುತ್ಕೊಂಡಿದ್ದು. ಹಂಗೆ ಕಷ್ಟನೇ ಸ್ವಲ್ಪ ನೋಡಿದ್ರೆ ಎಲ್ಲದನ್ನು ನಾವು ತೋರ್ಸಕ್ಕಾಗಲ್ಲ. ಆಲ್ಮೋಸ್ಟ್ ಯೂಟ್ಯೂಬ್ ಅಲ್ಲಿ ಎಲ್ಲರೂ ನೋಡಿರ್ತೀರಲ್ವಾ, ಎಲ್ಲದನ್ನು ತೋರ್ಸಕ್ಕಾಗಲ್ಲ.
ನಾನು
ಈಗ ನಾನು 3 ಅವರಲ್ಲಿ ಎಷ್ಟು ಕೆಲಸ ಮಾಡಿದೀನಿ ಅನ್ನೋದನ್ನ ತೋರ್ಸಕ್ಕೆ 3 ಅವರ್ ವಿಡಿಯೋ ಮಾಡ್ಬೋದಿತ್ತು. ಎಲ್ಲದನ್ನು ಮಾಡಕ್ ಈಗ 3 ಅವರ್ ಆಗ್ತಿತ್ತು. ನಾನು ವಿಡಿಯೋ ಮಾಡ್ಕೊಂಡ್ ಮಾಡಕ್ ಹೋಗಿದ್ರೆ 6 ಅವರ್ ಆಗ್ತಿತ್ತು. ಆಯ್ತಾ? ಹಾಗೆ ಹಳೆ ವಿಡಿಯೋನೇ ಎಡಿಟ್ ಮಾಡಕ್ ಟೈಮ್ ಇಲ್ಲ, ಅದಕ್ಕೆ ಅದನ್ನ ಏನು ಮಾಡಕ್ ಹೋಗಿಲ್ಲ. ನನಗೆ ಆದಷ್ಟು ಈಗ ನೆಗೆಟಿವ್ ಆಗಿ ತೋರ್ಸೋದು, ಸಿಂಪತಿ ಗಿಟ್ಟಿಸ್ಕೊಂಡು ಕೆಲಸ ತಗೊಳ್ಳೋದು ಅದೆಲ್ಲ ಇಷ್ಟ ಆಗಲ್ಲ. ನಾವ್ ಏನಿದೀವೋ ನಾವ್ ಏನ್ ಮಾಡ್ತೀವೋ ಅದನ್ನ ತೋರ್ಸಕ್ ಇಷ್ಟ. ನಂದು ಈಗ ನೋಡಿರ್ತೀರ, ನಂಗೆ ಆಲ್ಮೋಸ್ಟ್ ವರ್ಕ್ ಸಿಗೋದು ಈ ನನ್ನ ಹತ್ರ ಮಾತಾಡಿರೋರು ಒಂದ್ಸಲ ಬಂದು ಮಾತಾಡಿ ಕೆಲಸ ಮಾಡಿಸ್ಕೊಂಡಿರೋರು ಅವ್ರು ಇನ್ನೊಬ್ರಿಗೆ ಸಜೆಷನ್ ಮಾಡ್ತಾರೆ, ಪರವಾಗಿಲ್ಲ ಚೆನ್ನಾಗ್ ಮಾಡ್ತಾರೆ, ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ, ಯಾರ ಮೇಲೂ ಬೇಜಾರ್ ಮಾಡ್ಕೊಳಲ್ಲ, ಸಿಟ್ ಮಾಡ್ಕೊಳಲ್ಲ, ಆ ತರ ಒಬ್ರು ಇನ್ನೊಬ್ರಿಗೆ ಸಜೆಸ್ಟ್ ಮಾಡ್ತಾರೆ. ಆ ತರ ಕೆಲಸ ಸಿಗುತ್ತೆ. ಇಲ್ಲ ಅಂದ್ರೆ Instagram ಅಲ್ಲಿ ನಮ್ದು ID ನೋಡೇನೆ ಕೆಲಸ ಬರೋದು ಆಯ್ತಾ? ಆ ತರಾನೇ ಹೋಗ್ತಾ ಇರೋದು. ನಿಮಗೂ ಅಷ್ಟೇ, ಆ ತರ ಏನೋ ಒಂದ್ ನಿಮ್ಮಲ್ಲೂ ಇರುತ್ತೆ, ಅದೇನನ್ನೋದು ನಿಮಗೆ ನೀವೇ ಕಂಡ್ಕೋಬೇಕು ಇಲ್ಲಿ ಬಂದ್ಮೇಲೆ. ಈಗ ಕೆಲವರು ತುಂಬಾ ಜನಗಳ ಹತ್ರ ನಾವು ಮಾತೇ ಆಡಲ್ಲ, ಕೆಲಸ ಕೊಡಿ ಅಂದ್ರೆ ಯಾರು ಕೊಡ್ತಾರೆ ಅಂತ ಜಾಸ್ತಿನೂ ಮಾತಾಡೋದಲ್ಲ, ಎಷ್ಟು ಬೇಕಷ್ಟು ಅವ್ರಿಗೆ ಅದನ್ನ ನಾವ್ ಎಕ್ಸ್ಪ್ಲೈನ್ ಮಾಡಿ ಅರ್ಥ ಮಾಡ್ಸೋಷ್ಟಾದ್ರೂ ನಮ್ಗೆ ಗೊತ್ತಿರ್ಬೇಕು.
ಬರುತ್ತೆ. ನೀವು ಇಲ್ಲಿ ಡೈಲಿ ಅದನ್ನೇ ಕಲಿಯಕ್ ಹೋಗ್ತೀರ. ಈಗ ನಾವ್ ಡೈಲಿ ನಾನು ಹೆಂಗ್ ಮಾತಾಡ್ತೀನಿ, ನಾನು ಏನ್ ಹೇಳ್ಕೊಡ್ತೀನಿ, ನೀವು ಅದನ್ನ ಆಲ್ಮೋಸ್ಟ್ ಫಾಲೋ ಮಾಡ್ತೀರ. ನಾನ್ ಮಾಡಿ ಅಂತ ಹೇಳಲ್ಲ, ಅದ್ ಬಂದ್ಬಿಡುತ್ತೆ, ಆಯ್ತಾ? ಹಂಗಾಗಿ ನಿಮ್ಗೆ ಮೋಸ ಅಂತೂ ಇಲ್ಲ. ನೀವು ಕೊಡ್ತಿರೋ ಅಂತ ಫೀಸ್ಗೆ ನಿಮ್ಗೆ ನಿಜ ಮೋಸ ಅಂತೂ ಇಲ್ಲ. ಬೇಕಾದ್ರೆ ಬೇರೆ ಕಡೆ ವಿಚಾರಿಸಿ ನೋಡಿ. ನಾನು ಶುರು ಮಾಡಿದ್ದೇನು ಗೊತ್ತಾ, ದುಡ್ಡಿಗೋಸ್ಕರ ಅಂತ ನಾನು ಈ ಪ್ರೊಫೆಷನ್ ಸ್ಟಾರ್ಟ್ ಮಾಡ್ಲಿಲ್ಲ. ನಾನು ಏನೋ ಒಂದ್ ಮಾಡ್ಬೇಕು, ಸ್ವಂತವಾಗಿ ಮಾಡ್ಬೇಕು.
ನಾನು ವಿಡಿಯೋದಲ್ಲೇ ಹೇಳಿರೋ ಥರ ಫುಲ್ಲು ವೀಡಿಯೋನ ನಾನಿಲ್ಲಿ ಶೇರ್ ಮಾಡೋಕ್ಕಾಗಲ್ಲ. ಅಂದರೆ 3 to 4 hours ಆಯಿತು ಒಂದು ಮೊದಲನೇ ದಿನ ಅಂತಲೇ ಹೇಳ್ಬೋದು. ಎಲ್ಲರನ್ನ welcome ಮಾಡಿಕೊಂಡು ನನ್ನ ಇಂಟ್ರಡಕ್ಷನ್ನ ಕೊಟ್ಟು, ಹಾಗೆ ನನ್ನ ಲೈಫ್ ಜರ್ನಿನ ಅವ್ರ ಜೊತೆ ಶೇರ್ ಮಾಡಿಕೊಂಡು, ಹಾಗೆ ಅವ್ರನ್ನೂ ಕೂಡ ಎಲ್ಲರಿಗೂ ಒಬ್ರಿಗೊಬ್ರನ್ನೆಲ್ಲ ಪರಿಚಯ ಮಾಡಿಸಿ ಅವ್ರಿಗೆಲ್ಲರಿಗೂ ಕೂಡ welcome ಮಾಡಿಕೊಂಡು ಅವ್ರಿಗೆ ಗುಡೀಸ್ ಎಲ್ಲ ಪ್ರೊವೈಡ್ ಮಾಡಿ ಅವತ್ತಿನ ದಿನ ನಾನು ಎಂಡ್ ಮಾಡಿದೆ. ಅಲ್ಲಿ ಮೊದಲನೇ ದಿನ ಬಂದಿರೋವಂಥ ಎಲ್ಲರನ್ನೂ ಕೂಡ ಮಾತಾಡಿಸ್ಬೇಕು, ಅವರೆಲ್ಲರನ್ನೂ ಕೂಡ ಒಬ್ರಿಗೊಬ್ರನ್ನ ಪರಿಚಯ ಮಾಡಿಸ್ಕೊಡ್ಬೇಕು. ಹಾಗೆ ಅದ್ರ ಜೊತೇಲಿ ವೀಡಿಯೋ ಮಾಡೋದು ಕೂಡ ಸ್ವಲ್ಪ ಕಷ್ಟ ಆಯ್ತು ಅಂತಲೇ ಹೇಳ್ಬೋದು. ನನ್ನ ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ ಒಬ್ಬರು ಬಂದಿದ್ದರು, ಅವರು ಎಷ್ಟಾಗುತ್ತಷ್ಟು ವೀಡಿಯೋಸ್ ಎಲ್ಲ ತೆಗೆದು ಕೊಟ್ಟಿದ್ದರು ಅವತ್ತು. ಹಂಗಾಗಿ ಅದನ್ನಷ್ಟೇ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇನ್ಸ್ಟಾಗ್ರಾಮ್ಗೆ ಬೇರೆ ಥರ ವೀಡಿಯೋಸ್ನ ತೆಗಿಬೇಕು, ಯೂಟ್ಯೂಬ್ಗೆ ಬೇರೆ ಥರ ತೆಗಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಈ ವಿಡಿಯೋ ಇಷ್ಟಕ್ಕೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ನೀವು ಇನ್ಸ್ಟಾಗ್ರಾಮಲ್ಲಿ ಫುಲ್ಲು ಡೀಟೇಲಾಗಿ ವೀಡಿಯೋಸ್ನ ನೋಡ್ಬೋದು. ಹಾಗೆ ಇದು ಬಂದು ನೆಕ್ಸ್ಟ್ ಡೇ ಮಕ್ಕಳಿಗೆ ಟಿಫನ್ಗೆ ಅಂದ್ಬಿಟ್ಟು ಪಡ್ಡುನ ಮಾಡಿದ್ದೆ. ಇದು ಹಿಂದಿನ ದಿನದ್ದು ದೋಸೆ ಬ್ಯಾಟರ್ ಇತ್ತು. ಮಕ್ಕಳು ಕೇಳಿದ್ರು, ತುಂಬ ದಿನ ಆಗಿತ್ತು ಮಾಡಿ ಅಂದ್ಬಿಟ್ಟು ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ನಾನು ತುಂಬ ಕಡಿಮೆ ಇದನ್ನು ಮಾಡೋದು, ಬಟ್ ಕೇಳಿದ್ರಲ್ಲ ಮಕ್ಕಳು ಇವತ್ತು ಅಂದ್ಬಿಟ್ಟು ಮಾಡಿಕೊಟ್ಟೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಮಕ್ಕಳಿಗೆ ಇನ್ಸ್ಟಂಟಾಗಿ ಏನಾದರೂ ಏನಪ್ಪ ಮಾಡೋದು ಅಂತ ಯೋಚನೆ ಇದ್ದಾಗ ಈ ಥರ ಏನಾದರೂ ಆಲ್ಮೋಸ್ಟ್ ಎಲ್ಲರೂ ಇಟ್ಕೊಂಡಿರ್ತಾರೆ, 2 ಡೇಸ್ 3 ಡೇಸ್ಗೆ ಆಗೋ ಥರ ಆ ಥರ ಇತ್ತು ಅಂದಾಗ ಇದು ಆರಾಮಾಗಿ ಪಡ್ಡುನ ಮಾಡ್ಕೋಬೋದು. ನನಗೂ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ, ಬಟ್ ನಾನಿವತ್ತು ನಂಗೆ ತುಂಬಾ ಇಷ್ಟ ಆಯಿತು. ತುಂಬಾ ಸಾಫ್ಟಾಗಿ ಚೆನ್ನಾಗಾಗಿತ್ತು. ಅದಕ್ಕೆ ಅದನ್ನು ಕೂಡ ಒಂದು ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿದೆ ಅಲ್ಲ, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಾನು ತುಂಬಾ ಕಡಿಮೆ ಇದನ್ನು ಮಾಡ್ತಾ ಇರಲಿಲ್ಲ, ಬಟ್ ಮಕ್ಕಳು ಇವತ್ತು ಯಾರೋ ಫ್ರೆಂಡ್ ತಂದಿದ್ರು ಹಿಂದಿನ ದಿನ, ಅಮ್ಮ ಚೆನ್ನಾಗಿತ್ತು ಮಾಡಿಕೊಡು ಅಂತ ಕೇಳಿದ್ರು, ಹಂಗಾಗಿ ಮಾಡಿಕೊಟ್ಟಿದ್ದೆ. ಚೆನ್ನಾಗಿತ್ತು. ನೀವೆಲ್ಲ ಯಾರೆಲ್ಲ ಆಲ್ರೆಡಿ ಟ್ರೈ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಲಂಚ್ ಬಾಕ್ಸಿಗೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ಬಿಸಿ ಬಿಸಿ ಚಟ್ನಿ ಜೊತೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ದೊಡ್ಡೋರಿಗೆ ಸ್ವಲ್ಪ ಸಾಕಾಗಲ್ಲ ಅಂತ ಅನ್ನಿಸ್ಬೋದು, ಬಟ್ ಮಕ್ಕಳಿಗೆ ಒಂದು 3-4 ಕೊಟ್ಟರೆ ಒಂದು ಟೈಮ್ದು ಬ್ರೇಕ್ಫಾಸ್ಟು ಮತ್ತು ಲಂಚು ಮುಗಿದೋಗುತ್ತೆ. ಮಕ್ಕಳದ್ದು ಟಿಫನೆಲ್ಲ ಪ್ಯಾಕ್ ಮಾಡಿ ಈ ಥರ ನಾನು ಲಂಚ್ ಬಾಕ್ಸಿಗೆ ಚಟ್ನಿ ಬೇಡ ಅಂದ್ಬಿಟ್ಟು ದಾಲ್ನ ಮಾಡಿದ್ದೆ, ಅದನ್ನು ಮಾಡಿ ಕೊಟ್ಟು ಕಳಿಸ್ದೆ. ನಾನು ಸರ್ಟಿಫಿಕೇಟ್ ಡೇಯಲ್ಲಿ ಹಾಕಿದಂಥ ಇಯರಿಂಗ್ಸು ಮತ್ತು ನೆಕ್ಲೆಸ್ಸು ಡೀಟೇಲ್ಸ್ನ ಒಬ್ಬರು ಕೇಳಿದ್ರಿ. ಒಬ್ಬರಲ್ಲ, ಆಲ್ಮೋಸ್ಟ್ ಒಂದು 3-4 ಮೆಸೇಜಸ್ ನನಗೆ ಬಂದಿತ್ತು, ಅದ್ರ ಬಗ್ಗೆ ಡೀಟೇಲ್ಸ್ನ ಹೇಳಿ, ಅದನ್ನು ತೋರಿಸಿ ಡೀಟೇಲಾಗಿ ಅಂತ. ನಾನಿವಾಗ ಅದನ್ನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದೇ ಒಂದು ಇಯರಿಂಗ್ಸು ನಾನವತ್ತು ನಮ್ಮ Certificate day ದಿನ ವೇರ್ ಮಾಡಿದಂಥದ್ದು. ಇದು ಬಂದು ಗೋಲ್ಡಲ್ಲಿರೋದು ಇಯರಿಂಗ್ಸು, ಒಂಥರ ಆ್ಯಂಟಿಕ್ ಫಿನಿಷಲ್ಲಿ ಕೊಟ್ಟಿದ್ದಾರೆ. ಬಟ್ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ. ಹೇಗೆ ಕಾಣಿಸ್ತಿದೆ ಅಂತ ನೋಡಿ, ಡೀಟೇಲ್ ಆಗಿ ಬೇಕಂದರೆ ನೀವು ಇಲ್ಲಿ ನೋಡ್ಬೋದು. ಈ ಥರ ಇದೆ. ಇದು ಬಂದು ವೆಯ್ಟು 6.75 ಗ್ರಾಮ್ ಇದೆ. ತುಂಬಾ ಚೆನ್ನಾಗಿದೆ. 916 ಗೋಲ್ಡಲ್ಲಿ ಇರೋವಂಥದ್ದು. ಇಲ್ಲಿ ಮಾರ್ಕ್ ಇದೆ, ಬಟ್ ವಿಡಿಯೋದಲ್ಲಿ ಬ್ಲರ್ ಆಗ್ತಿದೆ, ಕಾಣಿಸ್ತಿಲ್ಲ. ನಾನಿದು ರೆಡಿಮೇಡ್ ತಗೊಂಡಿದ್ದು, ಇಲ್ಲೇ ನಮ್ಮ ಕುಣಿಗಲಲ್ಲೇ ತಗೊಂಡಿದ್ದು. 6.75 ಗ್ರಾಮು 916 ಗೋಲ್ಡಲ್ಲಿ ಈ ಒಂದು ಇಯರಿಂಗ್ಸ್ ಇದೆ. ಇದೆ ಡಿಸೈನ್ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿದ ತಕ್ಷಣ ಇಷ್ಟ ಆಗಿ ನಾನು ಈ ಇಯರಿಂಗ್ಸ್ನ ತಗೊಂಡಿದ್ದೆ. ನನಗೆ ರೆಡಿ ತಗೊಳ್ಳೋದಕ್ಕಿಂತ, ಅಲ್ಲ ಸಾರಿ, ಆರ್ಡರ್ ಕೊಟ್ಟು ಮಾಡಿಸೋದಕ್ಕಿಂತ ರೆಡಿ ತೊಗೊಳ್ಳೋದೇ ಇಷ್ಟ ಆಗುತ್ತೆ. ಯಾಕಂದರೆ ಡಿಸೈನ್ಗಳು ತುಂಬ ಆಪ್ಷನ್ಸ್ ಇರುತ್ತೆ ನೋಡೋದಕ್ಕೆ. ಬಟ್ ನಾವು ಆರ್ಡ್ರ್ ಕೊಟ್ವಿ ಅಂದರೆ ಅವರು ನಾವು ಹೇಳಿದ ಥರನೇ ಮಾಡಲ್ಲ. ಕೆಲವೊಂದು ಸಲ ಎಲ್ಲ ಚೇಂಜಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಇದನ್ನು ರೆಡಿನೇ ತೊಗೊಂಡಿದ್ದೆ. ಬಟ್ ಗಟ್ಟಿಯಾಗಿ ಚೆನ್ನಾಗೇ ಇದೆ. 6.75 ಗ್ರಾಮ್ಗೆ ಪರವಾಗಿಲ್ಲ, ಮೀಡಿಯಮ್ ಆಗಿದೆ. ತುಂಬ ದೊಡ್ಡದು ಅಲ್ಲ, ತುಂಬ ಚಿಕ್ಕನೂ ಅಲ್ಲ, ಮೀಡಿಯಮ್ ಸೈಜಲ್ಲಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಅಲ್ಲೇ ತುಂಬ ಸಲ ವೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡಾಗ ಒಂಥರ. ಚಾಂದ್ಬಾಲಿಯಲ್ಲೇ ಇದೊಂಥರ ಡಿಫ್ರೆಂಟಾಗಿ ಬಿಟ್ಟಿದ್ದಾರೆ. ರಾಮ್ಲೀಲಾ, ಚಾಂದ್ಬಾಲಿ ಎಲ್ಲ ಸಿಮಿಲರೇ ಬರುತ್ತಲ್ಲ, ಆ ಥರನೇ ಇದು ಒಂಥರ ಡಿಸೈನು ಡಿಫ್ರೆಂಟಾಗಿ ಇತ್ತು. ಹಾಗಾಗಿ ನಾನು ಇದನ್ನು ತಗೊಂಡೆ. ಇಯರಿಂಗ್ಸು ಈ ಥರ ಇದೆ. ನೆಕ್ಸ್ಟು ಬಂದು ಆ ಚೈನ್ ಡೀಟೇಲ್ಸ್ನು ಕೂಡ ಕೇಳಿದ್ರಿ. ಇದು ಬಂದು ನಾರ್ಮಲಾಗಿ ಆರ್ಟಿಫಿಷಿಯಲ್ ಚೈನು. ಬಟ್ ಇದನ್ನು ಈಗ ಟ್ರೆಂಡ್ ಆಗಿದೆ, ಸಿಲ್ವರು ಮತ್ತು ಗೋಲ್ಡಲ್ಲೆಲ್ಲ ಮಾಡಿಸ್ಕೊತಿರ್ತಾರೆ. ಬಟ್ ನಾನು ಇದನ್ನು ತಗೊಂಡಿರೋದು ನಾರ್ಮಲ್ಲು ಪ್ರೀಮಿಯಂ ಕ್ವಾಲಿಟಿ ಚೈನ್ ಇದು. ತುಂಬಾ ಚೆನ್ನಾಗಿದೆ. ನಾನು ನಂದು ಜ್ಯುವೆಲರಿ ಬಿಸ್ನೆಸ್ ಇತ್ತಲ್ಲ, ಅವ್ರ ಹತ್ರನೇ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ಈಗಲೂ ಕೂಡ ಇದೆ. ಬಟ್ ನಾನು ತುಂಬ ಕಡಿಮೆ ಇವಾಗ ಅಪ್ಡೇಟ್ ಎಲ್ಲ ಮಾಡೋದು, ಸ್ವಲ್ಪ ಕಷ್ಟ ಅದೆಲ್ಲ, ಅವರಿಗೆ ತಲುಪಿಸೋವರೆಗೂ ಟೆನ್ಷನ್ ಇರುತ್ತೆ. ಹಂಗಾಗಿ ನಾನು ಅದಕ್ಕೆ ಅಷ್ಟೊಂದು ನಂಗೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಬಟ್ ಇದನ್ನು ನಾನು ತೊಗೊಂಡು ಆಲ್ಮೋಸ್ಟ್ ಒಂದು 6 ಮಂತ್ಸ್ ಮೇಲಾಗಿತ್ತು, ಬಟ್ ಹಾಕಿರಲಿಲ್ಲ. ಅವತ್ತು ಪರ್ಪಲ್ ಕಲರ್ ಸ್ಯಾರಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತಿದು. ಬೀಡ್ಸ್ ಎಲ್ಲನೂ ತುಂಬಾ ಚೆನ್ನಾಗಿದೆ, ಏನೂ ಆಗಿಲ್ಲ. ನೋಡ್ತಿರ್ಬೋದು ನೀವು, ಈ ಥರ ಇದೆ. ಇವಾಗೆಲ್ಲ ಇದು ಸಿಲ್ವರಲ್ಲೂ ಕೂಡ ಬಂದಿದೆ ಮತ್ತು ಗೋಲ್ಡಲ್ಲೂ ಕೂಡ ಮಾಡಿಸ್ಕೊತಾರೆ. ಬಟ್ ಇದು ಬಂದು ಆರ್ಟಿಫಿಷಿಯಲ್ಲು. ಇದರ ಪ್ರೈಸ್ ಬಂದು ಅರೌಂಡ್ 1300 ಏನೋ ಪೇ ಮಾಡಿದ್ದೆ ನಾನು. ತುಂಬಾ ಚೆನ್ನಾಗಿದೆ. ಕಲರು ಪರ್ಪಲಲ್ಲಿ ಬಂದಿದೆ. ಇದರಲ್ಲಿ ತುಂಬ ಬೇರೆ ಬೇರೆ ಕಲರ್ಸ್ಗಳು ಕೂಡ ಸಿಗುತ್ತೆ. ಬೇಕಂದರೆ ಯಾರಿಗಾದರೂ ಕಮೆಂಟಲ್ಲಿ ತಿಳಿಸಿ, ನಾನು ವಾಟ್ಸಪ್ ಗ್ರೂಪಿಗೆ ನಿಮ್ಮನ್ನ ಆ್ಯಡ್ ಮಾಡ್ತೀನಿ. ಆವಾಗ ಬೇಕಂದರೆ ನೀವು ಕೂಡ ತರಿಸ್ಕೋಬೋದು. ಇಷ್ಟೇ ಈ ಒಂದು ಚೈನ್ದು ಡೀಟೇಲ್ಸು ಈ ಥರ ಇದೆ. ಒಂದು ಇದು ನೆಕ್ಲೆಸ್ ಲೆಂತಿಗೆ ಬರುತ್ತೆ.
3-4 ಲೆಂತಿಗೆ ಬೇಕಂದ್ರೂ ಕೂಡ ತಗೋಬೋದು, ಆ ಲೆಂತಲ್ಲೂ ಕೂಡ ಸಿಗುತ್ತೆ, ಲಾಂಗ್ ಚೈನ್ ಕೂಡ ಸಿಗುತ್ತೆ. ಇದು ಬಟ್ಟು ಇದು ಶಾರ್ಟ್ ನೆಕ್ಲೆಸ್, ಅಷ್ಟು ಲೆಂತಲ್ಲಿ ಈ ಒಂದು ಚೈನ್ ಈ ಥರ ಬರುತ್ತೆ ನೋಡಿ. ಏನೂ ಆಗಿಲ್ಲ, ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆಯಿತು. ಬಟ್ ಕಾಟನಲ್ಲಿ ಸ್ಟೋರ್ ಮಾಡಿ ಇಡಬೇಕು ಅಷ್ಟೇ ಈ ಥರ ಒಂದು ಚೈನ್ಗಳೆಲ್ಲ. ಆವಾಗ ಏನೂ ಆಗಲ್ಲ, ತುಂಬ ದಿನ ನಾವು ಯೂಸ್ ಮಾಡ್ಬೋದು. ಇಲ್ಲಿ ಪೆಂಡೆಂಟ್ ಎಲ್ಲ ಏನೂ ಇಲ್ಲ, ಜಸ್ಟು ಸೆಂಟರಲ್ಲೇ ಒಂದು ಈ ಥರ ಸ್ಟೋನು ಮತ್ತು ಎಲ್ಲ ಡಿಸೈನ್ ಮಾಡಿದ್ದಾರೆ, ಒಂದು ಡಿಫ್ರೆಂಟಾಗಿ ಸೆಂಟರಲ್ಲಿ ಮಾತ್ರ ಎರಡಕ್ಕೆ ಈ ಥರ ಮಾಡಿದ್ದಾರೆ. ಇದು 2 ಲೇಯರಲ್ಲಿದೆ, ಒಂದು ಉದ್ದ ಬರುತ್ತೆ, ಒಂದು ಶಾರ್ಟಾಗಿ ಈ ಥರ ಕಾಣಿಸುತ್ತೆ. ಹಾಗಾಗಿ ಚೆನ್ನಾಗಿ ಕಾಣಿಸ್ತಿತ್ತು ಅವತ್ತು. ಸಿಂಪಲ್ಲಾಗಿ ಯಾವ್ದಾದ್ರು ಫಂಕ್ಷನ್ಗೆಲ್ಲ ಹಾಕ್ಕೊಂತೀವಿ ಅಂದರೆ ತಗೋಬೋದು. ಎಲ್ಲರೂ ಕೂಡ ಗೋಲ್ಡು ಸಿಲ್ವರಲ್ಲೇ ಮಾಡಿಸ್ಕೊಳಕ್ಕಾಗಲ್ಲ ಅಲ್ವಾ, ಹಾಗಾಗಿ ಅದು ಈ ಒಂದು ಇಯರಿಂಗ್ಸಿಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿತ್ತು ನೋಡಿ. ಗೋಲ್ಡಾ ಇಲ್ವಾ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಪಕ್ಕ ಪಕ್ಕ ಇಟ್ಟರೆ ಇದು ಗೋಲ್ಡಾ ಇದು ಸಿಲ್ವರಾ ಆರ್ಟಿಫಿಷಿಯಲ್ಲಾ ಏನೂ ಗೊತ್ತಾಗಲ್ಲ. ಇವಾಗಂತೂ ಆ ಥರ ಬಂದ್ಬಿಟ್ಟಿದೆ ಜ್ಯುವೆಲರಿ ಎಲ್ಲ. ಇದು ನನ್ನ ಜ್ಯುವೆಲರಿ ಡೀಟೇಲ್ಸು ಹೇಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಆಲ್ಮೋಸ್ಟ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ, ಅದಕ್ಕೋಸ್ಕರನೇ ಡೀಟೇಲ್ಸ್ನ ಕೇಳಿರ್ತೀರ. ಈಗ ವಿಡಿಯೋ ನೋಡ್ತಿರೋರಿಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆಯ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.